ನೋಡಿ, ನಿನ್ನೆ ಮ್ಯಾಚ್ ಮಾತ್ರ ಅದು ಒಂದು ರೀತಿಯಲ್ಲಿ ಇತಿಹಾಸ ಅದು ಕನ್ನಡಿಗರ ಪಾಲಿಗೆ, RCB ಅಭಿಮಾನಿಗಳ ಪಾಲಿಗೆ. ನಾವು ನಿನ್ನೆ ಕೂಡ ಚರ್ಚೆ ಮಾಡ್ತಾ ಇದ್ವಿ. ಜೋಸೆಫ್ ಹೂವರ್ಸ್ ಅವ್ರು ನಮ್ಮ ಜೊತೆಲಿ ಇದ್ದಾರೆ, ಈಗ ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಜೈ ಹೋ. ಫೈನಲಿ ನಾವು ಮಾಡಿದ್ದೀವಿ ಸರ್, ನಾವು ಅಚೀವ್ ಮಾಡಿದ್ದೀವಿ, ನಾವು ಇತಿಹಾಸವನ್ನು ಸೃಷ್ಟಿ ಮಾಡಿದ್ದೀವಿ. ತಾವು ಹೇಗೆ ನೋಡಿದ್ರಿ ಸರ್, ಹೇಗಿತ್ತು ಮ್ಯಾಚ್ ನಿನ್ನೆ? ತಾವೊಬ್ರು ಕ್ರೀಡಾ ವಿಶ್ಲೇಷಕರು, ಹೇಗಿತ್ತು ನಿನ್ನೆ ಮ್ಯಾಚ್?
ಅಲ್ಲ, ನಾನು ಬಿಗಿನಿಂಗಿಂದನೇ ಹೇಳ್ತಿದ್ದಿದ್ದು ಏನಂದರೆ RCB ಗೆದ್ದೇ ಗೆಲ್ತಾರೆ.
ಹೌದು ಹೌದು.
ಫಸ್ಟ್ ಮ್ಯಾಚಿಂದನೇ ಹೇಳಿ ಬಂದಿದ್ದೆ. ಸೊ ನಿನ್ನೆ ನಿಮ್ಮ ಚಾನಲ್ ಹೋಗಿ ಮಾತಾಡ್ಬೇಕಾದ್ರೂ ನಾನು ಹೇಳಿದೆ, ಡೆಫಿನೆಟಾಗಿ ಗೆಲ್ತೀವಿ, ಟೈಗರ್ ಥರ ಆಡ್ತಾರೆ, ಆಡ್ತಾರೆ, ಗೆಲ್ತಾರೆ ಅಂದ್ಬಿಟ್ಟು. ನಿನ್ನೆ ನೋಡಿದಾಗ ನನಗೆ ಖುಷಿ ಆಗ್ತಿತ್ತು, ಯಾಕಂದರೆ ಆ ಕಾನ್ಫಿಡೆನ್ಸ್ ಲೆವೆಲ್ ಇದೆಯಲ್ಲ, ಅದು ಒಂದು ಕಡೆನೂ ಅವರು ಶಾರ್ಟ್ ಬರಲಿಲ್ಲ. ಅವರು ಫಸ್ಟ್ ಫ್ಯೂ ಓವರ್ಸ್ ಹೊಡಿತಿದ್ರು, 6 ಓವರ್ಸ್ ಪವರ್ ಪ್ಲೇ ಇರೋದ್ರಿಂದ ಆದರೂ they were not disturbed. ಕೊನೆ ತನಕನೂ ಹಂಗೆ ಆಡ್ಕೊಂಬಂದರು. ಯಾರು ಈ ಮುಖದೊಳಗೂ ಟೆನ್ಷನ್ ಗಿನ್ಷನ್ ಇರಲಿಲ್ಲ. They were pretty confident, ಗೆಲ್ತಾರೆ ಅಂದ್ಬಿಟ್ಟು. ಆ ಬಾಡಿ ಲ್ಯಾಂಗ್ವೇಜ್ಗೆ ಹೇಳಬೇಕಂದ್ರೆ it was outstanding. ಈ ಥರ ನಮ್ಮ ಒಂದು ಟೂರ್ನಮೆಂಟ್ ಇಷ್ಟು ವರ್ಷ ನಾವು ಕಾಯ್ದ್ವಲ್ಲ, ಹೊಟ್ಟೆ ಹಸಿತಿತ್ತು. ಸೊ ಆ ಗೆಲುವನ್ನು ನೋಡಿ ಜನ ಎಷ್ಟು ಮಟ್ಟಕ್ಕೆ ಇದಾಗಿದ್ದಾರೆ ಅಂದರೆ ಎಲ್ಲ ಬೀದಿಗೆ ಬಂದ್ಬಿಟ್ಟಿದ್ದಾರೆ. ನಿನ್ನೆ ನಮ್ಮ ಮನೆ ಹತ್ರ ಅಂತೂ ಪಟಾಕಿ, ರಾಜರಾಜರು ಪಟಾಕಿ ಹೊಡಿತಾನೆ ಇದ್ರು 1:30 ತನಕ. ಅಲ್ಲಿ ಪಾಪ ನಾಯಿಗಳು, ಬೆಕ್ಕುಗಳು, ಬೇರೆ ಬೇರೆ ಪ್ರಾಣಿಗಳಿಗೆಲ್ಲ, ಪಕ್ಷಿಗಳ ತೊಂದರೆ ಆಯಿತು. ಬಟ್ ಈ ಸೆಲೆಬ್ರೇಷನ್ಗೆ ಅನ್ಕಂಟ್ರೋಲಬಲ್ ಆಗಿತ್ತು. ಬಟ್ ಈ ಥರ ನಾವು ಒಂದು RCB, ಇದು ಒಂದು club culture, club cricket culture, ಅದಕ್ಕೆ ಇಷ್ಟು ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅಂದರೆ ಈ ನಾನು ಇದನ್ನು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಇಂಡಿಯಾ ಏನಾದ್ರು ಗೆದ್ಕೊಂಬಂದರೆ ಬೆಂಗಳೂರಿಗೆ ಹೇಗಿರತ್ತೆ ಅಂದ್ಬಿಟ್ಟು.
ಕರೆಕ್ಟ್, 100%.
ಸೊ ಇದು ಅನ್ಇಮ್ಯಾಜಿನಬಲ್ ಸೆಲೆಬ್ರೇಷನು. ಆಮೇಲೆ ಎಲ್ಲೂ ಆಗಿಲ್ಲ ಈ ಥರ. ನಾವು ನೋಡಿದ್ದೀವಿ, ಇಂಗ್ಲೆಂಡ್ ಒಳಗಿರಲಿ ಮತ್ತು ಸೌತ್ ಆಫ್ರಿಕಾ ನೋಡಿದ್ದೀವಿ ಅವ್ರು ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂದ್ಬಿಟ್ಟು. ಬಟ್ ಇಷ್ಟು ಮಟ್ಟಕ್ಕೆ ಅವ್ರು ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ನಮ್ಮ ಜನಸಂಖ್ಯೆ ಜಾಸ್ತಿ ಇದ್ದಾರೆ ಅವ್ರಕಿನ್ನ ಒಂದು. ಇನ್ನೊಂದು ನಮ್ದ್ರೊಳಗೆ ಆ ಜೋಶ್ ಇದೆಯಲ್ಲ, ಅದೇ ಬೇರೆ ಥರ. ಅವ್ರು ಬೇಕಾದ್ರೆ 1 ಅವರ್ 2 ಅವರ್ ಮುಗಿಸ್ಬಿಡ್ತಾರೆ, ಇದು ಅನ್ಎಂಡಿಂಗ್ ಜೋಶ್ ಅಂತಿದ್ದೀವಿ. ಸೊ ನಾವು ನೋಡ್ತಿರೋದ್ರೆ ಈ ಬೆಂಗಳೂರೊಳಗೆ ಈ ಜನ ಇಷ್ಟು ಮಟ್ಟಕ್ಕೆ ಎದ್ದು ಕ್ರಿಕೆಟ್ಗೆ ಇದು ಮಾಡ್ತಾರೆ ಅಂದರೆ ನಮಗೆ ಭರವಸೆ ಇರೋದೇನೆಂದರೆ ಇವರು ಎದ್ದು ಈಗ ನಮ್ಮ ಕರ್ನಾಟಕ ಕ್ರಿಕೆಟ್ ಒಂದು ಪಾಲಕ್ಕೆ ಬಂದು ಬಿದ್ದುಬಿಟ್ಟಿದೆ, ಚಿತ್ರಣ ಆಗ್ಬಿಟ್ಟಿದೆ.
100%.
ಈಗ ಇವ್ರಿಗೆಲ್ಲ ನಾ ಕೇಳ್ಕೊಳ್ಳೋದು, ದಯವಿಟ್ಟು ನೀವು ಎಷ್ಟು RCBಗೆ ಸಪೋರ್ಟ್ ಮಾಡ್ತೀರೋ ಒಂದು 10% ಕರ್ನಾಟಕಕ್ಕೆ ಸಪೋರ್ಟ್ ಮಾಡಿ. ನಮ್ಮ ಕರ್ನಾಟಕ ಟೀಮ್ಗಳಿಂದನೇ RCB players ಇದು ಮಾಡ್ಕೋಬೋದು, ಯಾಕಂದರೆ ಅಷ್ಟು ಟ್ಯಾಲೆಂಟ್ ಇದೆ. ಬಟ್ ಏನಾಗಿದೆ ಅಂದರೆ ಇವತ್ತು ದುಡ್ಡು ಕೊಟ್ಟು ಹಾಡಂಗೆ ಆಗ್ಬಿಡುತ್ತೆ ಸಿಚುವೇಶನು. ಪೇರೆಂಟ್ಸು ದುಡ್ಡು ಕೊಡ್ತಾರೆ, ಏನೇನೋ ನಡೀತಿದೆ ಕ್ಲಬ್ಸ್ ಒಳಗೂ ಎಲ್ಲ ಕಡೆ ನಡೀತಿದೆ, ಯಾರಿಗೂ ಕಂಟ್ರೋಲ್ ಇಲ್ದಂಗೆ ಆಗ್ಬಿಟ್ಟಿದೆ. ಜನನೇ ಎದ್ದು ನಿಂತ್ಕೊಂಡ್ರೆ ನಾವು RCB 10 years continuous ಆಗಿ ಚಾಂಪಿಯನ್ ಆಗ್ಬೋದು. ನಮ್ಮ ಕರ್ನಾಟಕ ನಮ್ಮ ಬ್ರೆಡ್ ಬಾಸ್ಕೆಟ್ ಅಂತೀವಿ ಕ್ರಿಕೆಟು, ಅದನ್ನು ನಾವು ಕರೆಕ್ಟಾಗಿ ಮಾಡಿದ್ರೆ ನಾವು ಎಲ್ಲೋ ಹೋಗ್ಬಿಡ್ಬೋದು. RCB can have minimum 7 players ನಮ್ಮ
ಕೇವಲ RCBಗೆ ಮಾತ್ರ ಅಲ್ಲ, ಭಾರತ ತಂಡಕ್ಕೂ ಕೂಡ.
ಹೌದು, 100%. ನಾವು
ನೋಡಿ, ನಿನ್ನೆ ಮ್ಯಾಚ್ ಮಾತ್ರ ಅದು ಒಂದು ರೀತಿಯಲ್ಲಿ ಇತಿಹಾಸ ಅದು ಕನ್ನಡಿಗರ ಪಾಲಿಗೆ, RCB ಅಭಿಮಾನಿಗಳ ಪಾಲಿಗೆ. ನಾವು ನಿನ್ನೆ ಕೂಡ ಚರ್ಚೆ ಮಾಡ್ತಾ ಇದ್ವಿ. ಜೋಸೆಫ್ ಹೂವರ್ಸ್ ಅವ್ರು ನಮ್ಮ ಜೊತೆಲಿ ಇದ್ದಾರೆ, ಈಗ ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಜೈ ಹೋ. ಫೈನಲಿ ನಾವು ಮಾಡಿದ್ದೀವಿ ಸರ್, ನಾವು ಅಚೀವ್ ಮಾಡಿದ್ದೀವಿ, ನಾವು ಇತಿಹಾಸವನ್ನು ಸೃಷ್ಟಿ ಮಾಡಿದ್ದೀವಿ. ತಾವು ಹೇಗೆ ನೋಡಿದ್ರಿ ಸರ್, ಹೇಗಿತ್ತು ಮ್ಯಾಚ್ ನಿನ್ನೆ? ತಾವೊಬ್ರು ಕ್ರೀಡಾ ವಿಶ್ಲೇಷಕರು, ಹೇಗಿತ್ತು ನಿನ್ನೆ ಮ್ಯಾಚ್?
ಅಲ್ಲ, ನಾನು ಬಿಗಿನಿಂಗಿಂದನೇ ಹೇಳ್ತಿದ್ದಿದ್ದು ಏನಂದ್ರೆ RCB ಗೆದ್ದೇ ಗೆಲ್ತಾರೆ.
ಹೌದು ಹೌದು.
ಫಸ್ಟ್ ಮ್ಯಾಚಿಂದನೇ ಹೇಳಿ ಬಂದಿದ್ದೆ. ಸೊ ನಿನ್ನೆ ನಿಮ್ಮ ಚಾನಲ್ ಹೋಗಿ ಮಾತಾಡ್ಬೇಕಾದ್ರು ನಾನು ಹೇಳಿದೆ, ಡೆಫಿನೆಟಾಗಿ ಗೆಲ್ತೀವಿ, ಟೈಗರ್ ಥರ ಆಡ್ತಾರೆ, ಆಡ್ತಾರೆ, ಗೆಲ್ತಾರೆ ಅಂದ್ಬಿಟ್ಟು. ನಿನ್ನೆ ನೋಡಿದಾಗ ನನಗೆ ಖುಷಿ ಆಗ್ತಿತ್ತು, ಯಾಕಂದರೆ ಆ ಕಾನ್ಫಿಡೆನ್ಸ್ ಲೆವೆಲ್ ಇದೆಯಲ್ಲ, ಅದು ಒಂದು ಕಡೆನೂ ಅವರು ಶಾರ್ಟ್ ಬರಲಿಲ್ಲ. ಅವರು ಫಸ್ಟ್ ಫ್ಯೂ ಓವರ್ಸ್ ಹೊಡಿತಿದ್ರು, 6 ಓವರ್ಸ್ ಪವರ್ ಪ್ಲೇ ಇರೋದ್ರಿಂದ ಆದರೂ they were not disturbed. ಕೊನೆ ತನಕನೂ ಹಂಗೆ ಆಡ್ಕೊಂಬಂದರು. ಯಾರು ಈ ಮುಖದೊಳಗೂ ಟೆನ್ಷನ್ ಗಿನ್ಷನ್ ಇರಲಿಲ್ಲ. They were pretty confident, ಗೆಲ್ತಾರೆ ಅಂದ್ಬಿಟ್ಟು. ಆ ಬಾಡಿ ಲ್ಯಾಂಗ್ವೇಜ್ಗೆ ಹೇಳಬೇಕಂದ್ರೆ it was outstanding. ಈ ಥರ ನಮ್ಮ ಒಂದು ಟೂರ್ನಮೆಂಟ್ ಇಷ್ಟು ವರ್ಷ ನಾವು ಕಾಯ್ದ್ವಲ್ಲ, ಹೊಟ್ಟೆ ಹಸಿತಿತ್ತು. ಸೊ ಆ ಗೆಲುವನ್ನು ನೋಡಿ ಜನ ಎಷ್ಟು ಮಟ್ಟಕ್ಕೆ ಇದಾಗಿದ್ದಾರೆ ಅಂದರೆ ಎಲ್ಲ ಬೀದಿಗೆ ಬಂದ್ಬಿಟ್ಟಿದ್ದಾರೆ. ನಿನ್ನೆ ನಮ್ಮ ಮನೆ ಹತ್ರ ಅಂತೂ ಪಟಾಕಿ, ರಾಜರಾಜರು ಪಟಾಕಿ ಹೊಡಿತಾನೆ ಇದ್ರು 1:30 ತನಕ. ಅಲ್ಲಿ ಪಾಪ ನಾಯಿಗಳು, ಬೆಕ್ಕುಗಳು, ಬೇರೆ ಬೇರೆ ಪ್ರಾಣಿಗಳಿಗೆಲ್ಲ, ಪಕ್ಷಿಗಳ ತೊಂದರೆ ಆಯಿತು. ಬಟ್ ಈ ಸೆಲೆಬ್ರೇಷನ್ಗೆ ಅನ್ಕಂಟ್ರೋಲಬಲ್ ಆಗಿತ್ತು. ಬಟ್ ಈ ಥರ ನಾವು ಒಂದು RCB, ಇದು ಒಂದು club culture, club cricket culture, ಅದಕ್ಕೆ ಇಷ್ಟು ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅಂದರೆ ಈ ನಾನು ಇದನ್ನು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಇಂಡಿಯಾ ಏನಾದ್ರು ಗೆದ್ಕೊಂಬಂದರೆ ಬೆಂಗಳೂರಿಗೆ ಹೇಗಿರತ್ತೆ ಅಂದ್ಬಿಟ್ಟು.
ಕರೆಕ್ಟ್, 100%.
ಸೊ ಇದು ಅನ್ಇಮ್ಯಾಜಿನಬಲ್ ಸೆಲೆಬ್ರೇಷನು. ಆಮೇಲೆ ಎಲ್ಲೂ ಆಗಿಲ್ಲ ಈ ಥರ. ನಾವು ನೋಡಿದ್ದೀವಿ, ಇಂಗ್ಲೆಂಡ್ ಒಳಗಿರಲಿ ಮತ್ತು ಸೌತ್ ಆಫ್ರಿಕಾ ನೋಡಿದ್ದೀವಿ ಅವ್ರು ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂದ್ಬಿಟ್ಟು. ಬಟ್ ಇಷ್ಟು ಮಟ್ಟಕ್ಕೆ ಅವ್ರು ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ನಮ್ಮ ಜನಸಂಖ್ಯೆ ಜಾಸ್ತಿ ಇದ್ದಾರೆ ಅವ್ರಕಿನ್ನ ಒಂದು. ಇನ್ನೊಂದು ನಮ್ದ್ರೊಳಗೆ ಆ ಜೋಶ್ ಇದೆಯಲ್ಲ, ಅದೇ ಬೇರೆ ಥರ. ಅವ್ರು ಬೇಕಾದ್ರೆ 1 ಅವರ್ 2 ಅವರ್ ಮುಗಿಸ್ಬಿಡ್ತಾರೆ, ಇದು ಅನ್ಎಂಡಿಂಗ್ ಜೋಶ್ ಅಂತಿದ್ದೀವಿ. ಸೊ ನಾವು ನೋಡ್ತಿರೋದ್ರೆ ಈ ಬೆಂಗಳೂರೊಳಗೆ ಈ ಜನ ಇಷ್ಟು ಮಟ್ಟಕ್ಕೆ ಎದ್ದು ಕ್ರಿಕೆಟ್ಗೆ ಇದು ಮಾಡ್ತಾರೆ ಅಂದರೆ ನಮಗೆ ಭರವಸೆ ಇರೋದೇನೆಂದರೆ ಇವರು ಎದ್ದು ಈಗ ನಮ್ಮ ಕರ್ನಾಟಕ ಕ್ರಿಕೆಟ್ ಒಂದು ಪಾಲಕ್ಕೆ ಬಂದು ಬಿದ್ದುಬಿಟ್ಟಿದೆ, ಚಿತ್ರಣ ಆಗ್ಬಿಟ್ಟಿದೆ.
100%.
ಈಗ ಇವ್ರಿಗೆಲ್ಲ ನಾ ಕೇಳ್ಕೊಳ್ಳೋದು, ದಯವಿಟ್ಟು ನೀವು ಎಷ್ಟು RCBಗೆ ಸಪೋರ್ಟ್ ಮಾಡ್ತೀರೋ ಒಂದು 10% ಕರ್ನಾಟಕಕ್ಕೆ ಸಪೋರ್ಟ್ ಮಾಡಿ. ನಮ್ಮ ಕರ್ನಾಟಕ ಟೀಮ್ಗಳಿಂದನೇ RCB players ಇದು ಮಾಡ್ಕೋಬೋದು, ಯಾಕಂದ್ರೆ ಅಷ್ಟು ಟ್ಯಾಲೆಂಟ್ ಇದೆ. ಬಟ್ ಏನಾಗಿದೆ ಅಂದರೆ ಇವತ್ತು ದುಡ್ಡು ಕೊಟ್ಟು ಆಡೋಂಗೆ ಆಗ್ಬಿಡುತ್ತೆ ಸಿಚುವೇಶನು. ಪೇರೆಂಟ್ಸು ದುಡ್ಡು ಕೊಡ್ತಾರೆ, ಏನೇನೋ ನಡೀತಿದೆ ಕ್ಲಬ್ಸ್ ಒಳಗೂ ಎಲ್ಲ ಕಡೆ ನಡೀತಿದೆ, ಯಾರಿಗೂ ಕಂಟ್ರೋಲ್ ಇಲ್ದಂಗೆ ಆಗ್ಬಿಟ್ಟಿದೆ. ಜನನೇ ಎದ್ದು ನಿಂತ್ಕೊಂಡ್ರೆ ನಾವು RCB 10 years continuous ಆಗಿ ಚಾಂಪಿಯನ್ ಆಗ್ಬೋದು. ನಮ್ಮ ಕರ್ನಾಟಕ ನಮ್ಮ ಬ್ರೆಡ್ ಬಾಸ್ಕೆಟ್ ಅಂತೀವಿ ಕ್ರಿಕೆಟು, ಅದನ್ನು ನಾವು ಕರೆಕ್ಟಾಗಿ ಮಾಡಿದ್ರೆ ನಾವು ಎಲ್ಲೋ ಹೋಗ್ಬಿಡ್ಬೋದು. RCB can have minimum 7 players ನಮ್ಮ
ಕೇವಲ RCBಗೆ ಮಾತ್ರ ಅಲ್ಲ, ಭಾರತ ತಂಡಕ್ಕೂ ಕೂಡ.
ಹೌದು, 100% ನಾವು
ನೋಡಿ, ನಿನ್ನೆ ಮ್ಯಾಚ್ ಮಾತ್ರ ಅದು ಒಂದು ರೀತಿಯಲ್ಲಿ ಇತಿಹಾಸ ಅದು ಕನ್ನಡಿಗರ ಪಾಲಿಗೆ, RCB ಅಭಿಮಾನಿಗಳ ಪಾಲಿಗೆ. ನಾವು ನಿನ್ನೆ ಕೂಡ ಚರ್ಚೆ ಮಾಡ್ತಾ ಇದ್ವಿ. ಜೋಸೆಫ್ ಹೂವರ್ಸ್ ಅವ್ರು ನಮ್ಮ ಜೊತೆಲಿ ಇದ್ದಾರೆ, ಈಗ ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಜೈ ಹೋ. ಫೈನಲಿ ನಾವು ಮಾಡಿದ್ದೀವಿ ಸರ್, ನಾವು ಅಚೀವ್ ಮಾಡಿದ್ದೀವಿ, ನಾವು ಇತಿಹಾಸವನ್ನು ಸೃಷ್ಟಿ ಮಾಡಿದ್ದೀವಿ. ತಾವು ಹೇಗೆ ನೋಡಿದ್ರಿ ಸರ್, ಹೇಗಿತ್ತು ಮ್ಯಾಚ್ ನಿನ್ನೆ? ತಾವೊಬ್ರು ಕ್ರೀಡಾ ವಿಶ್ಲೇಷಕರು, ಹೇಗಿತ್ತು ನಿನ್ನೆ ಮ್ಯಾಚ್?
ಅಲ್ಲ, ನಾನು ಬಿಗಿನಿಂಗಿಂದನೇ ಹೇಳ್ತಿದ್ದಿದ್ದು ಏನಂದ್ರೆ RCB ಗೆದ್ದೇ ಗೆಲ್ತಾರೆ.
ಹೌದು ಹೌದು.
ಫಸ್ಟ್ ಮ್ಯಾಚಿಂದನೇ ಹೇಳಿ ಬಂದಿದ್ದೆ. ಸೊ ನಿನ್ನೆ ನಿಮ್ಮ ಚಾನಲ್ ಹೋಗಿ ಮಾತಾಡ್ಬೇಕಾದ್ರೂ ನಾನು ಹೇಳಿದೆ, ಡೆಫಿನೆಟಾಗಿ ಗೆಲ್ತೀವಿ, ಟೈಗರ್ ಥರ ಆಡ್ತಾರೆ, ಆಡ್ತಾರೆ, ಗೆಲ್ತಾರೆ ಅಂದ್ಬಿಟ್ಟು. ನಿನ್ನೆ ನೋಡಿದಾಗ ನನಗೆ ಖುಷಿ ಆಗ್ತಿತ್ತು, ಯಾಕಂದರೆ ಆ ಕಾನ್ಫಿಡೆನ್ಸ್ ಲೆವೆಲ್ ಇದೆಯಲ್ಲ, ಅದು ಒಂದು ಕಡೆನೂ ಅವರು ಶಾರ್ಟ್ ಬರಲಿಲ್ಲ. ಅವರು ಫಸ್ಟ್ ಫ್ಯೂ ಓವರ್ಸ್ ಹೊಡಿತಿದ್ರು, 6 ಓವರ್ಸ್ ಪವರ್ ಪ್ಲೇ ಇರೋದ್ರಿಂದ ಆದರೂ they were not disturbed. ಕೊನೆ ತನಕನೂ ಹಂಗೆ ಆಡ್ಕೊಂಬಂದರು. ಯಾರು ಈ ಮುಖದೊಳಗೂ ಟೆನ್ಷನ್ ಗಿನ್ಷನ್ ಇರಲಿಲ್ಲ. They were pretty confident, ಗೆಲ್ತಾರೆ ಅಂದ್ಬಿಟ್ಟು. ಆ ಬಾಡಿ ಲ್ಯಾಂಗ್ವೇಜ್ಗೆ ಹೇಳಬೇಕಂದ್ರೆ it was outstanding. ಈ ಥರ ನಮ್ಮ ಒಂದು ಟೂರ್ನಮೆಂಟ್ ಇಷ್ಟು ವರ್ಷ ನಾವು ಕಾಯ್ದ್ವಲ್ಲ, ಹೊಟ್ಟೆ ಹಸಿತಿತ್ತು. ಸೊ ಆ ಗೆಲುವನ್ನು ನೋಡಿ ಜನ ಎಷ್ಟು ಮಟ್ಟಕ್ಕೆ ಇದಾಗಿದ್ದಾರೆ ಅಂದರೆ ಎಲ್ಲ ಬೀದಿಗೆ ಬಂದ್ಬಿಟ್ಟಿದ್ದಾರೆ. ನಿನ್ನೆ ನಮ್ಮ ಮನೆ ಹತ್ರ ಅಂತೂ ಪಟಾಕಿ, ರಾಜರಾಜರು ಪಟಾಕಿ ಹೊಡಿತಾನೆ ಇದ್ರು 1:30 ತನಕ. ಅಲ್ಲಿ ಪಾಪ ನಾಯಿಗಳು, ಬೆಕ್ಕುಗಳು, ಬೇರೆ ಬೇರೆ ಪ್ರಾಣಿಗಳಿಗೆಲ್ಲ, ಪಕ್ಷಿಗಳ ತೊಂದರೆ ಆಯಿತು. ಬಟ್ ಈ ಸೆಲೆಬ್ರೇಷನ್ಗೆ ಅನ್ಕಂಟ್ರೋಲಬಲ್ ಆಗಿತ್ತು. ಬಟ್ ಈ ಥರ ನಾವು ಒಂದು RCB, ಇದು ಒಂದು club culture, club cricket culture, ಅದಕ್ಕೆ ಇಷ್ಟು ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅಂದರೆ ಈ ನಾನು ಇದನ್ನು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಇಂಡಿಯಾ ಏನಾದ್ರು ಗೆದ್ಕೊಂಬಂದರೆ ಬೆಂಗಳೂರಿಗೆ ಹೇಗಿರುತ್ತೆ.
ಕರೆಕ್ಟ್, 100%.
ಸೊ ಇದು ಅನ್ಇಮ್ಯಾಜಿನಬಲ್ ಸೆಲೆಬ್ರೇಷನು. ಆಮೇಲೆ ಎಲ್ಲೂ ಆಗಿಲ್ಲ ಈ ಥರ. ನಾವು ನೋಡಿದ್ದೀವಿ, ಇಂಗ್ಲೆಂಡ್ ಒಳಗಿರಲಿ ಮತ್ತು ಸೌತ್ ಆಫ್ರಿಕಾ ನೋಡಿದ್ದೀವಿ ಅವ್ರು ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂದ್ಬಿಟ್ಟು. ಬಟ್ ಇಷ್ಟು ಮಟ್ಟಕ್ಕೆ ಅವ್ರು ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ನಮ್ಮ ಜನಸಂಖ್ಯೆ ಜಾಸ್ತಿ ಇದ್ದಾರೆ ಅವ್ರಕಿನ್ನ ಒಂದು. ಇನ್ನೊಂದು ನಮ್ದ್ರೊಳಗೆ ಆ ಜೋಶ್ ಇದೆಯಲ್ಲ, ಅದೇ ಬೇರೆ ಥರ. ಅವ್ರು ಬೇಕಾದ್ರೆ 1 ಅವರ್ 2 ಅವರ್ ಮುಗಿಸ್ಬಿಡ್ತಾರೆ, ಇದು ಅನ್ಎಂಡಿಂಗ್ ಜೋಶ್ ಅಂತಿದ್ದೀವಿ. ಸೊ ನಾವು ನೋಡ್ತಿರೋದ್ರೆ ಈ ಬೆಂಗಳೂರೊಳಗೆ ಈ ಜನ ಇಷ್ಟು ಮಟ್ಟಕ್ಕೆ ಎದ್ದು ಕ್ರಿಕೆಟ್ಗೆ ಇದು ಮಾಡ್ತಾರೆ ಅಂದರೆ ನಮಗೆ ಭರವಸೆ ಇರೋದೇನೆಂದರೆ ಇವರು ಎದ್ದು ಈಗ ನಮ್ಮ ಕರ್ನಾಟಕ ಕ್ರಿಕೆಟ್ ಒಂದು ಪಾಲಕ್ಕೆ ಬಂದು ಬಿದ್ದುಬಿಟ್ಟಿದೆ, ಚಿತ್ರಣ ಆಗ್ಬಿಟ್ಟಿದೆ. ಈಗ ಇವ್ರಿಗೆಲ್ಲ ನಾ ಕೇಳ್ಕೊಳ್ಳೋದು, ದಯವಿಟ್ಟು ನೀವು ಎಷ್ಟು RCBಗೆ ಸಪೋರ್ಟ್ ಮಾಡ್ತೀರೋ ಒಂದು 10% ಕರ್ನಾಟಕಕ್ಕೆ ಸಪೋರ್ಟ್ ಮಾಡಿ. ನಮ್ಮ ಕರ್ನಾಟಕ ಟೀಮ್ಗಳಿಂದನೇ RCB players ಇದು ಮಾಡ್ಕೋಬೋದು, ಯಾಕಂದ್ರೆ ಅಷ್ಟು ಟ್ಯಾಲೆಂಟ್ ಇದೆ. ಬಟ್ ಏನಾಗಿದೆ ಅಂದರೆ ಇವತ್ತು ದುಡ್ಡು ಕೊಟ್ಟು ಹಾಡಂಗೆ ಆಗ್ಬಿಡುತ್ತೆ ಸಿಚುವೇಶನು. ಪೇರೆಂಟ್ಸು ದುಡ್ಡು ಕೊಡ್ತಾರೆ, ಏನೇನೋ ನಡೀತಿದೆ ಕ್ಲಬ್ಸ್ ಒಳಗೂ ಎಲ್ಲ ಕಡೆ ನಡೀತಿದೆ, ಯಾರಿಗೂ ಕಂಟ್ರೋಲ್ ಇಲ್ದಂಗೆ ಆಗ್ಬಿಟ್ಟಿದೆ. ಜನನೇ ಎದ್ದು ನಿಂತ್ಕೊಂಡ್ರೆ ನಾವು RCB 10 years continuous ಆಗಿ ಚಾಂಪಿಯನ್ ಆಗ್ಬೋದು. ನಮ್ಮ ಕರ್ನಾಟಕ ನಮ್ಮ ಬ್ರೆಡ್ ಬಾಸ್ಕೆಟ್ ಅಂತೀವಿ ಕ್ರಿಕೆಟು, ಅದನ್ನು ನಾವು ಕರೆಕ್ಟಾಗಿ ಮಾಡಿದ್ರೆ ನಾವು ಎಲ್ಲೋ ಹೋಗ್ಬಿಡ್ಬೋದು. RCB can have minimum 7 players ನಮ್ಮ
ಕೇವಲ RCBಗೆ ಮಾತ್ರ ಅಲ್ಲ, ಭಾರತ ತಂಡಕ್ಕೂ ಕೂಡ.
ಹೌದು, 100%. ನಾವು.